ಆ ಸಂದರ್ಭದಲ್ಲಿ ನಾನು ಬೇಡ್ಕೊಳೋದಿಷ್ಟೇ, ಬ್ರಹ್ಮಲಿಂಗ ನನ್ನ ಈ ಸಂದಿಗ್ಧ ಪರಿಸ್ಥಿತಿ ಮರ್ಯಾದೆ ಹೋಗ್ತಾ ಉಂಟು. ಅವನ ಹತ್ರ ಕೇಳಿ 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 ಸಾಕಾಯ್ತು. ನಾನಂದ್ರೆ ನಂಬದಾಗಿರೋದು, ಅದು ಕೊಡೋದಿಲ್ಲ, ನೀನು ತುಳಸಿ ಕದ್ರ ಹಾಕಿ ಬಿಟ್ಟಾಯ್ತು, ಅದ್ರ ಆಸೆ ಬಿಟ್ಟಿದೆ ಅಂತ ಹೇಳಿ. ನನಗೆ ಆ ಸಂದರ್ಭದಲ್ಲಿ ಅವರು ಜ್ಯೋತಿಷ್ಯರು ಹೇಳೋದು ಕೇಳದೆ ಸೀದಾ ಮಾರಣಕಟ್ಟೆ ಹೋಗಿ ಪ್ರಸಾದ ತೆಗೆದೆ. ನಾನೊಂದು ಹೊಸ ಕಾರ್ ತಗೊಳ್ಬೇಕು ದೇವ್ರೆ, ಒಳ್ಳೇದು ಆಗೋದು ಇದ್ದದಿದ್ರೆ ನಂಗೆ ಅದರಿಂದ ಒಳ್ಳೇದಾಗೋದಿದ್ರೆ ಪ್ರಸಾದ ಒಳ್ಳೇದು ಬರಲಿ. ಒಳ್ಳೇದು ಬಂತು. ನಾನು ಬ್ರೀಝಾ ಯೆಲ್ಲೋ ಕಲರ್ ಕಾರ್ ತಗೊಂಡೆ. ಅಲ್ಲಿ ಏನಾಯ್ತು ಕೇಳಿದ್ರೆ, ನನಗೆ ಸಾಮಾನ್ಯ ಮಧ್ಯಾಹ್ನ ಒಂದು ಪ್ರೋಗ್ರಾಮ್ ಮುಗಿಸಿ ಹೋಗ್ತಾ ಇದ್ದೆ, ಎ ಸಿ ಹಾಕೊಂಡು ಹೋಗ್ತಾ ಇರೋದು, ನಿದ್ರೆ ಬಿಟ್ಟದಲ್ಲ. ನಿದ್ರೆ ಮಂಪರಲ್ಲಿ ಸಾಮಾನ್ಯ ಒಂದು ಹತ್ತು ಹದಿನೈದು ಮೀಟ್ರ್ ಕ್ರಮಿಸಿದ್ದೇ ಗೊತ್ತಾಗ್ಲಿಲ್ಲ ಗಾಡಿ. ಅದು ಹೋಗಿ ಹೋಗಿ ಒಂದು ಹಲಸಿನ ಮರ ತೆಗೆದಿದ್ದು ಮುಂಡಿತ್ತು, ಆ ಮುಂಡಿಗೆ ಹೋಗಿ ಗಾಡಿ ಬಡೀತು. ನಾನು ಮಾರಣಕಟ್ಟೆ ಪ್ರಸಾದ ತೆಗೆದಿದ್ದೆ. ನಾನು ಬ್ರಹ್ಮಲಿಂಗನ ನಂಬುವ, ಮಳೆ ಬರುವುದಿಲ್ಲ ಅಂದ್ರೆ ಯಾವ ಕಾರಣಕ್ಕೂ ಮಳೆ ಬರುವುದಿಲ್ಲ ಅಂತೇಳಿ ಹೇಳಿ ನಾನು ಅಷ್ಟು ಕಡಾಖಂಡಿತವಾಗಿ ಹೇಳಿದೆ. ನೀವು ನಂಬಲ್ಲ, ಕುಂದಾಪುರ ಗಾಂಧಿ ಮೈದಾನ ವ್ಯಾಪ್ತಿಯಾಗ ಒಂದು ಮಳೆ ಇಲ್ಲ. ಕೋಟೇಶ್ವರ ಮಳೆ, ಈಚೆಗೆ ತಲ್ಲೂರು ಹೆಮ್ಮಾಡಿ ಇಲ್ಲೆಲ್ಲ ಮಳೆ, ಸುತ್ತಮುತ್ತ ಮಳೆ, ಆ ಪ್ರಾಂತ್ಯದಲ್ಲಿ ಮಳೆ ಮಳೆ ಇಲ್ಲ. ಸಾಮಾನ್ಯ ಎರಡು ಎರಡೂವರೆ ಸಾವಿರ ಜನ ಆಗಿದೆ. Raghavendra Acharya Perduru Mela ಕ್ಕೆ ಧಾರೇಶ್ವರ ಬಂದಿದ್ದಿದ್ರೆ ಪೆಟ್ಕಿ ತಕ ಮನೆಗೆ ಹೋತ್ರ ಅಂತೇಳಿ, ಅಂದ್ರೆ ಧಾರೇಶ್ವರ ಬಪ್ಪಕ್ಕೆ ಆಗ ಅಂತೇಳಿ ಹೇಳಿದ್ದಾರೆ ಅನ್ನೋ ರೀತಿಯಾಗಿ ಮಾತಾಡಿದ್ದಾರೆ ಅಂತೇಳಿ ಮಾತು ಬಂದಿತ್ತು ಒಂದು ಟೈಮಲ್ಲಿ. ಈಗ ನಾವೀಗಪ್ಪ ನಾವು ಸ್ವಿಚ್ ಆಫ್ ಮಾಡ್ಕೊ ಫೋನ್ ಸೈಲೆಂಟ್ ಇಟ್ಕೊಂಡು ಮಲ್ಕೊಂಡಿರೋ ತಗಲೊತ್ತಿಗೆ ಅವನ ಹತ್ರ ರಾಘವಾಚಾರ್ಯ ಫೋನ್ ಮಾಡಿದೆ ಮಾರ್ರೆ, ರಾಘವಾಚಾರ್ಯ ಫೋನ್ ಎತ್ತಲ ಅಂದ. ಇವೆಂತ ಹೇಳೋದು ನಿಮ್ಮ ಹತ್ರ, ನೀವು ರಾಘವಾಚಾರ್ಯರಿಗೆ ಹತ್ರ ಹತ್ರ ಅಂದೇಳಿ. ಅವನು ನಿಮ್ದೆಲ್ಲ ಫೋನ್ ಎಲ್ಲಿ ಎತ್ತನ, ಅವನಿಗೆ ತಲೆ ಬಂದದ್ದಲ್ಲ, ಈಗ ಭಯಂಕರ ಅಹಂಕಾರ, ನೀವು ಅದು ಹೌದಂತ ಹೇಳ್ಕೊಳ್ತೀರಿ.
ದೇವ ದೇವರ ದೇವ ದೇವನಲ್ಲವೇ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಬ್ರಹ್ಮಲಿಂಗನ ನಂಬಿಕೊಂಡು ಬಂದಂಥ ಭಕ್ತರು, ಅದರಲ್ಲಿ ಅಷ್ಟೇ ಶ್ರದ್ಧೆ, ಅಷ್ಟೇ ಭಕ್ತಿ, ಅಷ್ಟೇ ಸತ್ಯಧರ್ಮ ಇದ್ದು ಆ ದೇವರನ್ನು ನಂಬ್ಕೊಂಡು ಬಂದದಿದ್ರೆ ಖಂಡಿತ ಅವನ ಬದುಕಲ್ಲಿ ಸೋಲಿಲ್ಲ. ಇದನ್ನು ನಾನು ಅಷ್ಟು ನಿರ್ಣಯವಾಗಿ ಹೇಳ್ತೇನೆ. ಯಾಕೆ ಕೇಳಿದರೆ ನನ್ನ ಬದುಕಿನಲ್ಲಿ ತುಂಬ ನಿದರ್ಶನಗಳುಂಟು. ನಾನು ಈಗ ಉದಾಹರಣೆಗೆ ನಾನು ನಾನು ಯಾವುದೇ ಒಂದು ಕೆಲಸ ಮಾಡೋದಿದ್ರು ಅಲ್ಲಿಯ ಒಂದು ಪ್ರಸಾದವನ್ನು ನೋಡದೆ ಯಾವ ಕೆಲಸವನ್ನು ಮಾಡಿದ ಇದಿಲ್ಲ. ಹಾಗಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾಡದೆ ಪೆಟ್ಟು ತಿಂದದ್ದು ಉಂಟು. ಅದು ಎರಡೂ ಆಗಿದೆ. ಆಮೇಲೆ ಒಂದು ಇನ್ಸಿಡೆಂಟ್, ಒಂದು ಫಸ್ಟ್ ಒಂದು ಮನೆ ನನ್ನ ಆಗುವ ಸಂದರ್ಭದಲ್ಲಿ ನನಗೆ ಅರ್ಜೆಂಟಲ್ಲಿ ನನಗೆ ಹಣ ಬೇಕಿತ್ತು. ಆ ಹಣದ ಸಂದರ್ಭದಲ್ಲಿ ನಾನು ಒಬ್ಬನಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ. ಅಂದರೆ ಆ ಆ ಮೂಮೆಂಟ್ ಎಲ್ಲಿ ಅವನು ಕೊಡಲಿಲ್ಲ, ಅವನು ತುಂಬ ಟೈಮಿಂದ, ಅವ ಯಾರ ಹೆಸರು ಅಂತ ಬೇಡ, ಕೊಡಲಿಲ್ಲ ಕೊಡಲಿಲ್ಲ ನನಗೆ ಆ ಟೈಮಿಗೆ ಆ ದುಡ್ಡು ಅಷ್ಟು ಹತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಈ ಇವಾಗ ಅದು ಹೇಳೋದು ಅದು ಏನು ಎರಡು ಲಕ್ಷ ಮೂರು ಲಕ್ಷ ಬೆಲೆ ಬಾಳುವಂಥ ದುಡ್ಡು ಅದು.
ಆ ಫಸ್ಟ್ ಈ ಮನೆ ಕಟ್ಕಿದ್ರು ಮೊದಲು ಮನೆ. ಆ ಸಂದರ್ಭದಲ್ಲಿ ನಾನು ಬೇಡ್ಕೊಳೋದಿಷ್ಟೇ, ಬ್ರಹ್ಮಲಿಂಗ ನನ್ನ ಈ ಸಂದಿಗ್ಧ ಪರಿಸ್ಥಿತಿ ಮರ್ಯಾದೆ ಹೋಗ್ತಾ ಉಂಟು, ಅವನ ಹತ್ರ ಕೇಳಿ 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 ಸಾಕಾಯ್ತು. ನಾನಂದ್ರೆ ನಂಬದಾಗಿರೋದು, ಅದು ಕೊಡೋದಿಲ್ಲ, ನೀನು ತುಳಸಿ ಕದ್ರ ಹಾಕಿ ಬಿಟ್ಟಾಯ್ತು, ಅದ್ರ ಆಸೆ ಬಿಟ್ಟಿದೆ ಅಂತ ಹೇಳಿ. ನೀನು ನಾನು ನಿನ್ನ ನಂಬಿದ ಭಕ್ತ ಹೋದಂತೆ ನನಗೆ ಇನ್ಯಾರ ಹತ್ರ ನನಗೆ ಹುಡ್ತಾ ಇಲ್ಲ, ಈ ಸಂದರ್ಭದಲ್ಲಿ ನಂಗೆ ಅಡ್ಜಸ್ಟ್ಮೆಂಟ್ ಆಗ್ತಾನೂ ಇಲ್ಲ. ನನಗೆ ಆ ದುಡ್ಡು ನಾಳೆ ನೀನು ತಂದು ಕೊಟ್ಟರೆ ನನ್ನ ಜೀವ ಉಳಿತದೆ, ನನ್ನ ಮರ್ಯಾದೆ ಉಳಿತದೆ. ಇಲ್ಲ ಆ ಅದ್ರ ಮುನ್ನ ದಿನ ಆ ಪುಣ್ಯಾತ್ಮ ಹರಿಹರಿ ಅಂತ ಹತ್ತು ಸಾವಿರ ರೂಪಾಯಿ ಇಟ್ಕೊಂಡು ಬಂದ. ಇದು ಒಂದು. ಆಮೇಲೆ ಅದ್ರ ಜೊತೆಯಲ್ಲಿ ನನ್ನ ಬದುಕಿನಲ್ಲಿ ಕೆಲವೆಲ್ಲ ಇದು ಒಂದು ಟರ್ನಿಂಗ್. ನಾನು ಇದೇ ಹೊಸ ಕಾರು ಈ ಬ್ರೀ ಸ್ವಿಫ್ಟ್ ಬದಲಾಯಿಸಿ ಬ್ರೀಸಾ ತಗೊಳ್ಳೋ ಸಂದರ್ಭದಲ್ಲಿ ಜ್ಯೋತಿಷ್ಯ ವಿಭಾಗದ ನಾನು ಕೇಳಲಿಕ್ಕೆ ಹೋದವಾಗ ನೀ ಯಾವ ಕಾರಣಕ್ಕೂ ಹೊಸ ಕಾರ್ ತಗೊಳ್ಳೋದು ಬೇಡ, ಇದೇ ಕಾರ್ ಇರಲಿ ಅಂದರು. ಹಾಗಂತ ನನಗೆ ಅನಾಹುತಗಳುಂಟು ಇದೆಲ್ಲ ಹೇಳಿದ್ದಾರೆ. ಬಟ್ ನಾನು ನನಗೆ ಆ ಸಂದರ್ಭದಲ್ಲಿ ಅವರು ಜ್ಯೋತಿಷ್ಯರು ಹೇಳೋದು ಕೇಳದೆ ಸೀದಾ ಮಾರಣಕಟ್ಟೆ ಹೋಗಿ ಪ್ರಸಾದ ತೆಗೆದೆ. ನಾನೊಂದು ಹೊಸ ಕಾರ್ ತಗೊಳ್ಬೇಕು ದೇವ್ರೆ, ಒಳ್ಳೇದು ಆಗೋದು ಇದ್ದದ್ದಿದ್ರೆ ನಂಗೆ ಅದರಿಂದ ಒಳ್ಳೇದಾಗೋದಿದ್ರೆ ಪ್ರಸಾದ ಒಳ್ಳೇದು ಬರಲಿ. ಒಳ್ಳೇದು ಬಂತು. ನಾನು ಬ್ರೀಝಾ ಯೆಲ್ಲೋ ಕಲರ್ ಕಾರ್ ತಗೊಂಡೆ. ಈ ಕಾರನ್ನು ಕೊಟ್ಟೆ. ಕೇಳಿ, ಇದಕ್ಕೆ ಇನ್ನು ಕಾಕತಾಳಿ ಒಂದು ಕತೆ ನಡೆದಿದ್ದೆ. ಆ ಈ ಹಳೆ ಕಾರ್ ನಾನು ಸ್ವಿಫ್ಟ್ ಕಾರ್ ಕೊಟ್ಟೆ, ಈ ಹೊಸ ಕಾರ್ ತಗೊಂಡೆ. ನಾನು ಕೊಟ್ಟು ಒಂದು ತಿಂಗಳಿಗೆ ಆ ಕಾರು ಪಲ್ಟಿ ಆಗೋಯ್ತು. ಆ ಸ್ವಿಫ್ಟ್ ನನ್ನ ಹತ್ರ ಇದ್ದದ್ದು. ಹಾಗಂತ ಅದ್ರಲ್ಲಿ ಸೀಟ್ ಬೆಲ್ಟ್ ಹಾಕೊಂಡು ಅವ್ರು ಇದು ಮಾಡೋದ್ರಿಂದ ಅವರು ಎಲ್ಲ ಬದುಕರು, ಏನು ಯಾರಿಗೂ ಸಣ್ಣ ಪುಟ್ಟ ಪೆಟ್ಟಾಗಿ ಬದುಕರು. ಅದೇ ಒಂದು ತಿಂಗಳಿಗೆ ನನ್ನ ಕಾರು ಆಕ್ಸಿಡೆಂಟ್ ಆಯ್ತು. ಬಟ್ ನಾನು ಉಳಿದು ಯಾಕೆ ಕೇಳದಿದ್ರೆ, ಈ ಬ್ರೀಝಾ ಅನ್ನುವ ಈ ಕಾರ್ ತಗೊಳ್ಳೋದ್ರೆ ಅದರಲ್ಲಿ ಏರ್ ಬ್ಯಾಗ್ ಇದ್ದದ್ರಿಂದ ಉಳಿದೆ. ಅದೇ ನನ್ನ ಸ್ವಿಫ್ಟ್ ಕಾರ್ ಅದೇ ಥರ ಅದೇ ಮೂಮೆಂಟ್ ಡಿಕ್ಕಿ ಆದದ್ದೇ ಆಗಿದ್ರೆ ನಾನು ಸ್ಪಾಟ್. ಅಲ್ಲಿ ಏನಾಯ್ತು ಕೇಳಿದ್ರೆ, ನನಗೆ ಸಾಮಾನ್ಯ ಮಧ್ಯಾಹ್ನ ಒಂದು ಪ್ರೋಗ್ರಾಮ್ ಮುಗಿಸಿ ಹೋಗ್ತಾ ಇದ್ದೆ, ಎ ಸಿ ಹಾಕೊಂಡು ಹೋಗ್ತಿರೋದು, ನಿದ್ರೆ ಬಿಟ್ಟದಲ್ಲ. ನಿದ್ರೆ ಮಂಪರಲ್ಲಿ ಸಾಮಾನ್ಯ ಒಂದು ಹತ್ತು ಹದಿನೈದು ಮೀಟ್ರ್ ಕ್ರಮಿಸಿದ್ದೇ ಗೊತ್ತಾಗ್ಲಿಲ್ಲ ಗಾಡಿ. ಅದು ಹೋಗಿ ಹೋಗಿ ಒಂದು ಹಲಸಿನ ಮರ ತೆಗೆದಿದ್ದು ಮುಂಡಿತ್ತು, ಆ ಮುಂಡಿಗೆ ಹೋಗಿ ಗಾಡಿ ಬಡೀತು. ಬಡಿದು ಅದು ಸಿಕ್ಕಾಪಟ್ಟೆ ಸ್ಪೀಡಲ್ಲಿದ್ದೆ. ಆಚೆ ಈಚೆ ಕಂಡವರೆಲ್ಲ ಇಲ್ಲ ಆ ಕಾರು ಇದ್ದ ಕಾರಲ್ಲಿದ್ದ ಸೊತ್ತೆ ಹೋದ್ರು ಅಂತೇಳಿ ತಿಳ್ಕೊಂಡಿದ್ರಂತ. ಆ ರೀತಿಯಲ್ಲಿ ಆಚೆ ಈಚೆ ನಿಂತವರೆಲ್ಲ. ಇದು ಹೋಗಿ ಬಡ್ದೊಡ್ತಾಗ ಆ ಏರ್ ಬ್ಯಾಗ್ ಓಪನ್ ಆಯ್ತು. ಆ ಏರ್ ಬ್ಯಾಗ್ ಒಳಗೆ ನನ್ನ ತಲೆ ಹೀಗೆ ಸಿಕ್ಕಬಿದ್ದದೆ. ನಾನು ಅಲ್ಲಿ ಅಲ್ಲೂ ಅಷ್ಟೇ ಏ ಬ್ರಹ್ಮಲಿಂಗ ಅಂತೇಳಿ ಇಷ್ಟು ಕೂಗಿದೆ. ಅದ್ರ ಮೇಲೆ ಕಡೆಗೆಲ್ಲ ಬಂದರು, ಬಾಗಿಲು ತೆಗೆದ್ರು, ನನ್ನ ಹೊರಗೆ ಇದು ಮಾಡ್ರು, ಕಡೆಗೆ ನೀರೆಲ್ಲ ಕೊಟ್ಟು ಇದು ಮಾಡಿ. ಅದು ಅದೇ ಹೇಳಲ್ಲ, ಆ ಅಲ್ಲಿ ನಾನು ಆ ಪ್ರಸಾದ ತೆಗೆದು ಆ ಗಾಡಿ ತಕೊಂಡದೆ ಅಲ್ಲದೆ ಇದ್ದದಿದ್ರೆ ನನ್ನ ಕಲ್ಪನೆ ಈಗ ಅದೇ ಸ್ವಿಫ್ಟ್ ಕಾರೇ ನಾನು ಓದ್ತಿದ್ದೇನೋ, ದೇವ್ರ ಪ್ರಸಾದದಿಂದ ನಾನು ಬದುಕದೆ. ಹೀಗಿದಲ್ಲ ಇಂಥದ್ದೆಲ್ಲ ತುಂಬ. ಮತ್ತೆ ಆ ದೇವರನ್ನು ನಂಬಿ ಬಂದದ್ರಿಂದ ನನ್ನ ಬದುಕಿನಲ್ಲಿ ಯಾವತ್ತೂ ನಾನು ಸೋಲ್ ಕಾಣಲಿಲ್ಲ. ಪ್ರತಿಯೊಂದು. ಮತ್ತೆ ಇನ್ನೂ ಒಂದು ಇನ್ನೂ ಒಂದು ಹೇಳ್ತೀನಿ, ಇದು ಒಂದು ಇಂಪಾರ್ಟೆಂಟು. ತೀರ್ಥಹಳ್ಳಿ ಗೋಪಾಲಾಚಾರ್ಯರ ಬೀಳ್ಕೊಡುಗೆ ಸಮಾರಂಭ ಎಲ್ಲಿವರೆಗೆ ಕೇಳಿದ್ರೆ ಮೇ ಡೆಡ್ ಎಂಡ್. ನನಗೆ ಯಜಮಾನರು ಯಜಮಾನರು ಭಾವ ಇವರೆಲ್ಲ, ಅಲ್ಲ ಮರೆ ನಿಂಗೆಂತ ಇಷ್ಟು ದೊಡ್ಡ ಫಂಕ್ಷನ್ ಇಟ್ಟಿದೆ, ಇಲ್ಲಿ ಗಾಂಧಿ ಮೈದಾನದ ಮಾಡ್ತಾ ಇದ್ದೆ, ಮಳೆ ಬಂದಿದ್ರೆ ಎಂಥ ಕತೆ, ಎಲ್ಲ ಹಾಳಾಗ್ತಲ್ಲ, ಅವ್ನು ದೊಡ್ಡ ಫಂಕ್ಷನ್ ಅಲ್ಲ ಮರೆ, ಅವನಿಗೆ ನೀ ಇಷ್ಟು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡು ಅಂತೇಳೆಲ್ಲ ಹೇಳು. ನಾನು ಮಾರಣಕಟ್ಟೆ ಪ್ರಸಾದ ತೆಗೆದಿದ್ದೆ, ನಾನು ಬ್ರಹ್ಮಲಿಂಗನ ನಂಬುವ, ಮಳೆ ಬರುವುದಿಲ್ಲ ಅಂದ್ರೆ ಯಾವ ಕಾರಣಕ್ಕೂ ಮಳೆ ಬರುವುದಿಲ್ಲ ಅಂತೇಳಿ ಹೇಳಿ ನಾನು ಅಷ್ಟು ಕಡಾಖಂಡಿತವಾಗಿ ಹೇಳಿದೆ. ನೀವು ನಂಬಲ್ಲ, ಕುಂದಾಪುರ ಗಾಂಧಿ ಮೈದಾನ ವ್ಯಾಪ್ತಿಯಾಗ ಒಂದು ಮಳೆ ಇಲ್ಲ. ಕೋಟೇಶ್ವರ ಮಳೆ, ಈಚೆಗೆ ತಲ್ಲೂರು ಹೆಮ್ಮಾಡಿ ಇಲ್ಲೆಲ್ಲ ಮಳೆ, ಸುತ್ತಮುತ್ತ ಮಳೆ, ಆ ಪ್ರಾಂತ್ಯದಲ್ಲಿ ಮಳೆ ಮಳೆ ಇಲ್ಲ. ಸಾಮಾನ್ಯ ಎರಡು ಎರಡೂವರೆ ಸಾವಿರ ಜನ ಆಗಿದೆ. ಸಾಮಾನ್ಯ ನಮಗೆ ಮೂರು ಲಕ್ಷದವರೆಗೆ ಕೌಂಟರ್ ಕಲೆಕ್ಷನ್ ಬಂದಿದೆ ಆ ಆ ಕಾರ್ಯಕ್ರಮಕ್ಕೆ. ಟೋಟಲ್ ಅಂದ್ರೆ ಅಷ್ಟು ವೈಭವದಾಗಿದೆ. ಹಾಗಂತ ಒಂದು ನಾಲ್ಕು ಇಬ್ಬನಿ ಟೈಪಲ್ಲ ಈ ಅಮೃತ ವರ್ಷಿಣಿಯ ಇದಾದಾಗೆ, ಸಿಂಚನ ಆದಾಗೆ ನಮಗೆ ಪುಷ್ಪವೃಷ್ಟಿ ಅದಾದಾಗೆ ನಮ್ಗೆ ನಾಲ್ಕನೇ ಮಳೆ ಬಂತು. ಬೆಳಗುವಂಚಿ ಯಜಮಾನರೇ ಅದೇ ಹೇಳ್ತಾರೆ, ನೀ ಮರೆ ಭಯಂಕರ ಮರೆ, ನಿನಗೆ ದೈವ ಭಕ್ತಿ, ನಿನಗದು ಏನು ಮರೆ ವಿಶ್ವಾಸ ದೇವ್ರ ಮೇಲೆ ಅಂತೇಳಿ ನಮ್ಮ ಯಜಮಾನಿಗೆ ಶಾಕ್. ನೀನು ಸು ನಿನ್ನ ಮಾತು ಸುಳ್ಳಲ್ಲ ಮರೆ, ಬ್ರಹ್ಮಲಿಂಗನ ನೀನು ನಂಬೋದು ಭಕ್ತ ಹೌದು ಅಂದ್ರೆ ಅಷ್ಟು ಕಾನ್ಫಿಡೆಂಟ್ ಆಗಿ ಇದು ಹಂಡ್ರೆಡ್ ಪರ್ಸೆಂಟ್. ಅಲ್ಲಿ ನಾನು ಅಷ್ಟು ನಂಬ್ಕೊಂಡಿರೋದು ನಂಬ್ಕೊಂಡಿರೋದ್ರಿಂದ ನನಗದು ನಡೀತಾ ಉಂಟೇನೋ ಗೊತ್ತಿಲ್ಲ. ಕೆಲವು ನಂಬಿಕೆ ಇಲ್ದಿದ್ದರೆ ಮತ್ತೆಂತಲ್ದ ಕೇಳ್ಬೋದು. ನನಗೆ ಅಲ್ಲಿನ ವಿಭಾಗದಲ್ಲೂ ಎಲ್ಲ ವಿಭಾಗದಲ್ಲೂ ನನಗಲ್ಲಿಯ ಒಂದು ಶಕ್ತಿಯೇ ನನ್ನ ಹಿಂದಿದೆ. ಇಷ್ಟು ಸೀದೆ ಹೇಳೋದು ನಿಮ್ಗೆ ಇಷ್ಟೇ. ಬ್ರಹ್ಮಲಿಂಗನ ಸಾನ್ನಿಧ್ಯದಿಂದ ನನಗೆ ನಾವು ಹೋದಲ್ಲೇ ಬಂದಲ್ಲೇ ಪ್ರತಿಯೊಂದು ವಿಭಾಗದಲ್ಲೂ ನನ್ನೊಳಗೆ ರಕ್ಷಣೆಗೊಂದು ದೇವರಿದ್ದಾನೆ.
ಕಾಳಿಂಗ್ ನೋಡ್ರು ನೀವು ಇನ್ಸ್ಪೈರ್ ಆಗಿ ತಗೊಳ್ತೀರಾ? ಅವರ ಎಲ್ಲಾ ಆಟಗಳು ಆಲ್ಮೋಸ್ಟ್ ಆಲ್ ಎಲ್ಲಾದ್ರೂ ನೀವು ಹೋಗ್ತಾ ಇದ್ರಾ ಅಥವಾ ಈಗ ಅವ್ರ ಜೊತೆ ಏನಾದ್ರು?
ನಾನು ನನ್ನ ಜೀವಿತಾವಧಲ್ಲಿ ಕಂಡದ್ದು ಅವರದ್ದು ಒಂದೇ ಆಟ. ಮತ್ತೆಲ್ಲ ನಾ ನಾವು ಕ್ಯಾಸೆಟ್ಗಳನ್ನು ಖರೀದಿ ಮಾಡ್ಕೊಂಡು ಬಂದು ಅದನ್ನೆಲ್ಲ ಕೇಳಿ ಯಕ್ಷಗಾನದ ಸ್ಟಾರ್ಟಿಂಗಲ್ಲಿ ನಾನು ಭಾಗವತಿಗೆ ಕಲ್ತಿದ್ದ ಹಾಗೆ.
ಹಾ ಹಾ
ಆಮೇಲೆ ಉಡುಪಿ ಕೇಂದ್ರಕ್ಕೆ ಹೋಗಿ ನಾನು ಶೈನ್ ಆಗಿದ್ದು.
ಹಾ ಹಾ ಅವ್ರು ತೀರೋಗಿದ್ದೆಲ್ಲ ನಿಮ್ಗೆ ಗೊತ್ತಾ ಅದು? ಹಾ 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 ಓಕೆ.
ಹೌದೌದು, ಅಯ್ಯೋ ತೀರ್ ತೀರೋದದ್ದು, ಆಕ್ಸಿಡೆಂಟ್ ಆದದ್ದು, ರೇಡಿಯೋ ಇದು ಬಂದ ನಂತರ ನಾವಿಲ್ಲಿ ಬಿದ್ದು ಬಿದ್ದು ಹತ್ತಿದ್ದು, ಅಯ್ಯೋ ಅದೆಲ್ಲ ಅದು ಹೇಳಲ್ಲ, ಎಲ್ಲ ನೆನಪಿದೆ.
ಹೋ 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 ಹಾ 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 ಈಗ ರೀಸೆಂಟ್ ಆಗಿ ಧಾರೇಶ್ವರರು ಕೂಡ ನಮ್ಮನ್ನ ಅಗಲ್ತಾರೆ.
ಹೌದು
ಅವ್ರ ಬಗ್ಗೆ ಒಂಚೂರು ಕೇಳಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ನೀವು ಅವರು ಜೊತೆಗೆ ಹಾಡಿರ್ಬೋದು, ಓಡಾಡಿರ್ಬೋದು. ಒಂದ್ಸಲ ಪೆರ್ಡೂರ್ ಮೇಳಕ್ ಬಾ ಅಂತ ಹೇಳ್ಬಿಟ್ಟು ಅವ್ರು ಕರೆದಿದ್ರು ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ.
ಹೌದು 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 ಹೌದು
ಅವ್ರ ಬಗ್ಗೆ ಹೇಳೋದಾದ್ರೆ, ಮತ್ತೆ ಅವರನ್ನ ಕಳ್ಕೊಂಡಿರೋದು ಕೂಡ ತುಂಬಾ ಒಂಥರ ಬೇಜಾರಿನ.
ಹೌದು ಅದು ಯಕ್ಷಗಾನದೊಂದು ಶ್ರೇಷ್ಠ ಭಾಗವತರು.
ಹಾ
ಮತ್ತು ಅದಕ್ಕಿಂತಲೂ ನಮ್ಮ ಪೆರ್ಡೂರು ಮೇಳದಲ್ಲಿ ಸಾಮಾನ್ಯ ಇಪ್ಪತ್ತು ಇಪ್ಪತ್ತೈದು ವರ್ಷ ಪೆರ್ಡೂರು ಮೇಳದ ರಂಗವೇದಿಕೆಯಲ್ಲಿ ಅನೇಕ ದೇವದಾಸ ಈಶ್ವರ ಮಂಗಲ ಹೊಸ ಪ್ರಸಂಗಗಳ ಹೊಸ ನಾವೀನ್ಯತೆಗಳಲ್ಲಿ ಅದನ್ನು ಮೇಲೆ ಹಾಕೋದು, ಪ್ರಸಂಗದ ಕೆಲವೊಂದು ಟೆಕ್ನಿಕಲ್ಲು ಅದ್ರ ವಿಭಾಗದಾಗಲ್ಲ ಅವರು ಸಮರ್ಥ ಭಾಗವತರು.
ಹಾ
ಅಂಥ ಒಂದು ಹಿರಿಯ ಭಾಗವತರು ಯಕ್ಷಗಾನದಲ್ಲಿ ನಮಗೆ ಅವರು ಮುಂದಿನ ತಲೆಮಾರಿಗೆ ಒಂದು ಮಾರ್ಗದರ್ಶಕ ಸ್ಥಾನದಲ್ಲಿದ್ದ ವ್ಯಕ್ತಿಗಳವರು. ಬಟ್ ಈ ಸಂದರ್ಭದಲ್ಲಿ ಅವ್ರನ್ನ ಕಳ್ಕೊಂಡಿದೆ ಅಂದರೆ ಹೇಳಿದ್ರೆ ತುಂಬ ಮನಸ್ಸಿಗೆ ನೋವು ನೋವಿದೆ. ಯಾಕಂದ್ರೆ ಒಂದು ಏನೋ ಆರೋಗ್ಯ ಅನಾರೋಗ್ಯದ ಕಾರಣ ಇದರಿಂದ ತೀರೋಗಿದ್ರು ಅಂತೇಳಿ ಹೇಳ್ತಾ ಇದ್ದು ಕೇಳಿದೆ. ಬಟ್ ನನಗೇನು ಅಂತಂತ ಕುಲಂಕುಷವಾಗಿ ಗೊತ್ತಿಲ್ಲ. ಬಟ್ ಸ್ವಲ್ಪ ಅದರಲ್ಲೂ ಸ್ವಲ್ಪ ವೈಮನಸ್ಸುಗಳು ನಮ್ಮ ಮಧ್ಯೆ ಇತ್ತು. ಬಟ್ ನನಗೂ ಅವರಿಗೆ ಆಗಿದೆ ಅಂತ ಹೇಳೋದಕ್ಕಿಂತಲೂ ಮಧ್ಯವರ್ತಿಗಳಿಂದ ನಮ್ಮ ಒಳಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಹಾಕಿದ್ದಾರೆ ತುಂಬ.
ಸೀದಾ ಹೇಳ್ತೀನಿ, ನನಗೇನು ಅದ್ರ ಬಗ್ಗೆ ಹೇಳಲಿಕ್ಕೇನೆ ಇದಿಲ್ಲ. Raghavendra Perduru Mela ಕ್ಕೆ ಧಾರೇಶ್ವರ ಬಂದಿದ್ದಿದ್ರೆ ಪೆಡ್ಕಿ ತಕ ಮನೆಗೆ ಹೋತ್ರ ಅಂತೇಳಿ, ಅಂದ್ರೆ ಧಾರೇಶ್ವರ ಬಪ್ಪಕ್ಕೆ ಆಗ ಅಂತೇಳಿ ಹೇಳಿದ್ದಾರೆ ಅನ್ನೋ ರೀತಿಯಾಗಿ ಮಾತಾಡಿದ್ದಾರೆ ಅಂತೇಳಿ ಮಾತು ಬಂದಿತ್ತು ಒಂದು ಟೈಮಲ್ಲಿ. ಬಟ್ ನಾನು ಅದನ್ನು ಸೀದಾ ಹೇಳ್ತೇನೆ, ನಾನು ಯಾವತ್ತೂ ಆ ಥರ ಮಾತನ್ನೆಲ್ಲ ಯಾವತ್ತೂ ಹೇಳಲಿಲ್ಲ ಅವರಿಗೆ.
ಬಟ್ ನಾನು ಒಂದು ಸುದ್ದಿ ನೋಡಿರೋ ಹಂಗೆ ಧಾರೇಶ್ವರರೇ ನಿಮ್ಗೆ ಹೇಳ್ತಾರೆ ಪೆರ್ಡೂರ್ ಮೇಳಕ್ ಬಾ ನೀನು ಅಂತ, ಅದು ಹೌದಾ?
ಹೌದು, ನನ್ನ ನನ್ನನ್ನು ಪೆರ್ಡೂರು ಮೇಳ ಕರೆದವರೇ ಧಾರೇಶ್ವರ ಭಾಗವತರು.
ಹಾ ಹಾ
ಆಮೇಲೆ ಪೆರ್ಡೂರು ಮೇಳಕ್ಕೆ ಅದು ಅಲ್ಲಿ ಸುಧಾ ಲಾಡ್ಜಲ್ಲಿ ಒಂದು ರೂಮ್ ಇತ್ತು, ನನ್ನ ಹತ್ರ ಹಿಂಗೆ ನಡ್ಕೊಂಡು ಕೆಳಕೊಂಡು ಹೊರ್ತಿಪ್ಪತ್ತಿ ರಾಘು ಇಲ್ಲಿ ಬಾರ ಅಂದ್ರು.
ಹಾ
ಆ ಬರುವ ವರ್ಷ ಮತ್ತೆ ಮೇಳಕ್ಕೆ ಬಾ, ಕರುಣಾಕರ್ ಶೆಟ್ಟರು ಮೇಳಕ್ಕೆ ಕರೆದಿದ್ರೆ ಮತ್ತೆ ಆತಿಲ್ಲ ಅಂತ ಹೇಳ್ಬೇಡ, ಡಿಮ್ಯಾಂಡ್ ಮಾಡಬೇಡ ಸಂಬಳಕ್ಕಲ್ಲ, ಸಂಬಳ ಎಲ್ಲ ಮತ್ತೆ ಸಿಗ್ತದೆ.
ಹಾ
ಅಡ್ಡಿಲ್ಲ ಭಾಗವತರ ಅವರಿಂದ ಪ್ರೀತಿಪೂರ್ವಕವಾಗಿ ಇದು ಮಾಡಿದೆ. ಮತ್ತು ಅವ್ರದ್ದೇ ಆದ ಆವಾಗ ಧಾರೇಶ್ವರ ಚ ಒಂದು ಯಕ್ಷ ಬಳಗ ಅಂತೇಳಿ ಯಕ್ಷಗಾನ ಮಾಡ್ತಾಯಿದ್ರು, ಹಾರ್ಸಿಕಟ್ಟ ಆ ಪ್ಲೇಸಲ್ಲಿ ನನ್ನ ಬಗ್ಗೆ ಭಾರಿ ಒಂದು ಹೆಮ್ಮೆಯಿಂದ ಮಾತಾಡಿರು, ಯಕ್ಷಗಾನದ ಭವಿಷ್ಯ ಇದ್ದ ಹುಡುಗ, ಯಕ್ಷಗಾನದಲ್ಲಿ ಮುಂದೆ ಒಳ್ಳೆ ಭಾಗವತ ಆತ ಅಂತೇಳಿ ಎಲ್ಲ ಒಂದು ನನ್ನ ಬಗ್ಗೆ ಪ್ರೀತಿಯಿಂದ ಮಾತಾಡಿ.
ಹಾ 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 ಹಾ
ಬಟ್ ಈ ಮಧ್ಯವರ್ತಿಗೆ ಕೆಲವರು ಹೇಳ್ತಾರಲ್ಲ ಅವ್ರು ಅಂದರೆ ಎಲ್ಲಿ ಕೆಲವರು ಕಣ್ಣಿ ಕಟ್ಟುವಾಗ ನಾವು ಹೇಳದ್ದೇ ಹೌದಮ್ಮ ರೀತಿಯಾಗಿ ಅವ್ರ ಮನಸ್ಸಿಗೆ ಹಾಕುವರೆ ಅದೇ ಸಾಕಾತ್ ಕೆಲವು ಸತ್ಯ. ಅದು ಅದು ಏನು ಕೇಳೋದಿದ್ರೆ ಅವರು ಆ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದ ಸಂಘಟನೆಗಳು ಉಂಟು.
ಓಹೋ ಹಾ ಓಕೆ
ಬಟ್ ವೈಯಕ್ತಿಕವಾಗಿ ನನಗೂ ಅವರಿಗೂ ಯಾವ ದ್ವೇಷಗಳು ಇಲ್ಲ, ನನಗೂ ಅವ್ರ ಮೇಲೆ ಗೌರವ ಇದೆ.
ಹಾ ಹಾ ಹಾ
ಹಾಗಂತ ನಾನು ಈಗ ಉದಾಹರಣೆ ಕಾಳಿ ಕಾಳಿಂಗನವ್ರು ಧಾರೇಶ್ವರ ಒಂದು ಕಾಲ್ಗಡದಲ್ಲ ಇಬ್ಬರು ರೇಂಜ್ ಆಗಿ ಬರ್ತಾ ಇದ್ರು, ನಾವು ಸ್ವಲ್ಪ ಕಾಳಿಂಗನವ್ರ ಓಲೈಸ್ಕೊಂಡು ಹೋದದ್ದು ಜಾಸ್ತಿ.
ಹಾ
ಬಟ್ ಅದರರ್ಥ ಧಾರೇಶ್ವರ ಮೇಲೆ ಅಭಿಮಾನವೋ ಅಥವಾ ಇಲ್ಲ ಅದಿಲ್ಲ ಅಂತೇಳಿ ಅಲ್ಲ.
ಓಕೆ ಓಕೆ ಹಾ
ಅವರು ಮತ್ತೆ ಹೊಸ ನಾ ಹೊಸ ಪ್ರಸಂಗಗಳ ಹೊಸ ನಾವೀನ್ಯತೆಯಲ್ಲಿ ಧಾರೇಶ್ವರ ಕೈಯೋ ಇದು ತುಂಬ ಇದೆ. ಅದೆಲ್ಲ ಅದು ಈ ಒಳ್ಳೆ ಯಾವುದನ್ನು ಅವ್ರ ಹತ್ರ ಇದು ಉಂಟು ಅದು ನಾವು ಒಪ್ಕೊಳ್ಳೇಬೇಕಾದ್ರೆ ಸ್ವೀಕಾರ ಮಾಡಲೇಬೇಕಲ್ಲ, ಅಂಥದ್ದೆಲ್ಲ ಅವ್ರ ಹತ್ರ ಇದೆ.
ಓಹೋ ಹೌದು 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 ಹೌದು.
ನಾನು ಅವರ ದ್ವೇಷಿ ಅಂತೂ ಖಂಡಿತ ಅಲ್ಲ.
ಹ್ಮ್ ಹ್ಮ್ ನಿಮ್ಮ ಫೀಲ್ಡಲ್ಲೂ ಈ ತಂದು ಹಾಕೋರು ತುಂಬಾ ಜನ ಇದ್ದಾರೆ.
ಶೀತು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅದು.
ಓಕೆ ಹಾ ಹಾ
ಅದು ಎಲ್ಲಿವರೆಗೆ ಕೇಳಿದ್ರೆ ಇದು ಒಂದೇ ಹೇಳ್ಕೊಂಡು ನಮ್ಮದೇ ತಿಂದು ನಮ್ಮದೇ ಖರ್ಚು ಮಾಡಿ ನಮ್ಮದೇ ಇದು ಮಾಡಿ ನಮ್ಮ ಹಿಂದಿಂದ ಚೂರಿ ಹಾಕೋದು ಕೆಲಸ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಇದು ನಮ್ಮಲ್ಲೂ ನಮ್ಮಲ್ಲೂ ಉಂಟು. ಶೀ ಅದು ಎಲ್ಲಿವರೆಗೆ ಎದ್ರೆ ಬಣ್ಣ ಹಚ್ಕೊಂಡು ಅಂದ್ರೆ ಭಾರಿ ಚಂದ, ಅಯ್ಯೋ ನಮ್ಮನ್ನ ಏನು ಹೊಗಳೋದೇನು ಕೇಳ್ತ್ರಿ, ನಮಗೆ ನಮಸ್ಕಾರ ಮಾಡೋದು ಏನು ಕೇಳ್ತ್ರಿ, ಹಾಗ ಈಚೆ ಬದಾಗ ಹೋಗಿ ನಮ್ಮ ಬಗ್ಗದು ಅಲ್ಲಿ ನಿಮ್ಮ ಹತ್ರ ನಿಮ್ಗೆ ಹೇಳುದೇ. ಈಗ ನಾವೀಗಪ್ಪ ನಾವು ಸ್ವಿಚ್ ಆಫ್ ಮಾಡ್ಕೊ ಫೋನ್ ಸೈಲೆಂಟ್ ಇಟ್ಕೊಂಡು ಮಲ್ಕೊಂಡಿರೋ ತಗಲೊತ್ತಿಗೆ ಅವನ ಹತ್ರ ಈಗ ರಾಘವಾಚಾರ್ಯ ಫೋನ್ ಮಾಡಿದೆ ಮಾರ್ರೆ, ರಾಘವಾಚಾರ್ಯ ಫೋನ್ ಎತ್ತಲ ಅಂದ. ಇವೆಂತ ಹೇಳೋದು ನಿಮ್ಮ ಹತ್ರ, ನೀವು ರಾಘವಾಚಾರ್ಯರಿಗೆ ಹತ್ರ ಹತ್ರ ಅಂದೇಳಿ ಅವನು ನಿಮ್ದೆಲ್ಲ ಫೋನ್ ಎಲ್ಲಿ ಎತ್ತನ, ಅವನಿಗೆ ತಲೆ ಬಂದದ್ದಲ್ಲ, ಈಗ ಭಯಂಕರ ಅಹಂಕಾರ. ನೀವು ಅದು ಹೌದಂತ ಹೇಳ್ಕೊಳ್ತೀರಿ, ನೀವು ನಮ್ಮ ಹತ್ರ ಬಪ್ಪಕ್ಕೆ ಗೊತ್ತಿಲ್ಲ, ನೀವು ದೂರ ಆದ್ರಿ. ಯಾವತ್ತು ನಮ್ಮ ಹತ್ರ ಬಂದ್ಕೊಂಡು ಒಬ್ಬ ವ್ಯಕ್ತಿ ನಮ್ಮನ್ನೇ ಹತ್ರದಿಂದ ನೋಡ್ತಾನೆ, ಹತ್ರದಿಂದ ಸಂಪರ್ಕ ಮಾಡ್ತಾನೆ, ನಮ್ಮ ಒಡನಾಟ ಮಾಡ್ತಾನೆ, ನನ್ನ ಲೈಫಲ್ಲಿ ಯಾರೂ ದೂರ ಆದ್ದಿಲ್ಲ. ಈ ದೂರದಿಂದ ಯಾರೋ ಹೇಳೋದು ಕೇಳ್ಕೊಂಡು ಅವನಿಗೆ ತಲೆಗಿತ್ತು, ಅವನಿಗೆ ಅಹಂಕಾರ ಇತ್ತು, ಅಯ್ಯೋ ಅಯ್ಯೋ ನನ್ನ ಲೈಫಲ್ಲಿ ಯಕ್ಷಗಾನ ಜರ್ನಿಯಲ್ಲಿ ಅಂಥ ವಿಚಾರಗಳು ತುಂಬ ಕೇಳಿದೆ, ಆಪಾದನೆಗಳು. ಆದ್ರೆ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗುದಿಲ್ಲ. ನಾವು ಹೋಗ್ತಾ ಇರುವ ವೇ ಸರಿ ಇದ್ದದಿದ್ರೆ ಒಂದಲ್ಲ ಒಂದಿನ ಫಲ ಸಿಗ್ತದೆ, ಒಂದಲ್ಲ ಒಂದಿನ ಅನಾವರಣಗೊಳ್ತಾ ಹೋಗ್ತದೆ. ಸ್ಟಾರ್ಟಿಂಗ್ ಬಂದವಾಗ ಅವನಿಗೆ ರಾಘವಾಚಾರ್ಯರಿಗೆ ಕಾಳಿನವ್ರು ಭಾಗವತ್ಗೆ ಬಿಟ್ಟರೆ ಬೇರೆ ಭಾಗವತ್ಗೆ ಮಾಡೋಕೆ ಬರುವುದಿಲ್ಲ, ಕಾಳಿನವ್ರ ನಾಲ್ಕು ಪ್ರಸಂಗ ಆಡಿಸು ಬಿಟ್ಟರೆ ಮತ್ತೆ ಬೇರೆ ಅಂತ ಗೊತ್ತಿಲ್ಲ, ಕಾಳಿನವ್ರು ಅನುಕರಣೆ ಮಾಡ್ತಾ ಅಂದ್ರು. ಒಂದಿನ ವಾಸುದೇವ ರಂಗ ಭಟ್ರದ ಮುಖಾಂತರವಾಗಿ ಒಂದು ವೇದಿಕೆ ಸೃಷ್ಟಿ ಮಾಡಿ ಕಾಳಿಂಗನವರ ಸ್ವರಕ್ಕೂ ನನ್ನ ಸ್ವರಕ್ಕೂ ಇರುವ ವ್ಯತ್ಯಾಸಗಳನ್ನು ಮಾಡಿ ತೋರಿಸಿದೆ. ಅದ್ರ ಮೇಲೆ ಆ ಅದಕ್ಕೆ ಇದಾಯ್ತು.
<laughs>
ಪ್ರತಿಯೊಂದಕ್ಕೂ ಎಲ್ಲ ಕ್ಲಾರಿಫೈ ಕೊಡ್ತಾ ಬಂದಿದೆ. ಅಂದ್ರೆ ಪ್ರತಿಯೊಂದು ಅಂದ್ರೆ ನನಗೆ ಎಷ್ಟೋ ಜನ ವಿದ್ವಾಂಸರು ನನ್ನ ನಮ್ಮ ಇಲ್ಲಿ ನಮ್ಮ ಊರ್ ಮಲ್ಲಿಯಲ್ಲೇ ಕೆಲವರು ಹೇಳಿದಾರೆ.
ಹಾಂ
ನಮ್ಮ ಡಾಕ್ಟರ್ ಜಗದೀಶ್ ಶೆಟ್ಟರ್ ಅಂತೇಳಿ ನಮ್ಮ ಆತ್ಮೀಯರೊಬ್ರು ಇದ್ರು ಇಲ್ಲಿ, ಇದು ಅವ್ರು ನನ್ನ ಬದುಕಿನಲ್ಲಿ ಕೆಲವೊಂದು ವಿಚಾರದ ಬಗ್ಗೆ ಗೈಡ್ ಮಾಡ್ತಾ ಇರ್ತಾರೆ.
ಹಾಂ
ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡಿ ಆಚಾರ, ಅದಕ್ಕೆಲ್ಲ ಇದು ಮಾಡ್ಕೊಂಬಕಾಗ. ಹಾಗಿಂದೆ ತುಂಬ ಜನ ನಮ್ಮ ಕೃಷ್ಣಮೂರ್ತಿ ಮಂಜರ ಮಾಣಕಟ್ಟಿಯವರು ಅವರಾಗಿ ಅವರು ಅಂಥ ವಿಭಾಗದಂಗೆ ತುಂಬ ನನಗೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋಕ್ಕಾಗ ನಿಮ್ಮ ದಾರಿಯಲ್ಲಿ ನೀವು ಹೋಗಬೇಕು, ನೀವು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತೇಳಿ ಅದೇ ರೀತಿಯಲ್ಲಿ ತುಂಬ ಜನ ನನಗೆ ಡೈರೆಕ್ಷನ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಅಲ್ಲಿ ನಾವು ಹೋಗುವೇ ಸರಿ ಇದ್ದಾವಾಗ ಯಾವುದೇ ರೀತಿಯ ತೊಂದರೆಗಳು ನಮ್ಗೆ ಆಗುದಿಲ್ಲ.
ಹಾಂ ಹಾಂ ಹೌದು ಹೌದು ಹೌದು.
ಅಂಥದ್ದೆಲ್ಲ ಅದೇ ಹೇಳಲ್ಲ, ಈ ನಮ್ಮ ಬದುಕಿನ ತುಂಬ ಹಾಳು ಮಾಡ್ಬೇಕಂದ್ರೆ ಸುಮಾರು ಜನ ಕ ಕಂಡವರು ಇದ್ರು, ಬೇರೆ ಬೇರೆ ರೀತಿಯ ಆಪಾದನೆ, ಬೇರೆ ಬೇರೆ ರೀತಿಯ ಇದೆಲ್ಲ ಬಿಡಿ, ಕೆಲವೆಲ್ಲ ಕೈ ಅದೆಲ್ಲ ನಮ್ಮ ಪ್ಲಾಸಿಗೆ ಪ್ಲಸ್ ಆಗಿ ತಗೊಂಡಿದ್ದೆ ಬಿಟ್ಟರೆ ನಾನು ಯಾವುದು ಮೈನಸ್ ಆಗಿ ತಗೊಳ್ಳಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಹೊಗಳುವರಕ್ಕಿಂತ ತೆಗಳುವರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟಿದ್ದೆ. ಕೊಟ್ಟ ಉದ್ದೇಶ ಯಾಕೆ ಕೇಳದಿದ್ರೆ ಅವರಿಂದ ಮೈನಸ್ ಅನ್ನು ಸರಿ ಮಾಡಿ ನಾ ಪ್ಲಸ್ ಆಗಿ ಇರ್ಬೇಕೆಂಬುದೇ ಉದ್ದೇಶ.
ಹೌದು, ಕರೆಕ್ಟ್. ಈಗ ನೀವು ಅಮ್ಮ, ವೈಫು ಮತ್ತೆ ಮಕ್ಕಳು ಮಾತ್ರ ಇರೋದು, ತಂದೆಯವರು ಇಲ್ವಾ?
ಹೌದು, ತಂದೆ ಇಲ್ಲ.
ಹಾಂ ಹಾಂ
ತಂದೆ ಈ ನಾನು ಈ ಮನೆ ಈಗ ಮನೆ ಕಟ್ಟಿದ್ನಲ್ಲ, ಈ ಮನೆ ಕಟ್ಟುವ ಕೆಸರುಕಲ್ ಮುಹೂರ್ತದ ಟೈಮಲ್ಲಿ ನನ್ನ ತಂದೆ ಇದ್ರು, ನಮಗೆ ಆಶೀರ್ವಾದ ಮಾಡಿದ್ರು. ಬಟ್ ಅವ್ರು ಸ್ವಲ್ಪ ಮಾನಸಿಕ ಇದಾಗಿದ್ರು, ಮಿಸ್ಸಿಂಗ್ ಆದ್ರು ಒಂದು ವಾರ. ನಾವು ತುಂಬ ಕಡೆ ಎಲ್ಲ ಹುಡುಕಿದ್ವಿ, ನಮ್ಗೆಲ್ಲೂ ಸಿಗ್ಲಿಲ್ಲ. ಕೊನೆಗೆ ಅವ್ರು ಅನಾರೋಗ್ಯದಿಂದ ಉಡುಪಿಯಲ್ಲಿ ಸಿಕ್ಕಿದ್ರು. ಆಮೇಲೆ ಸಹ ಅವರಿಗೆ ಲಂಗ್ಸ್ ಇಂಥದ್ದೆಲ್ಲ ಪ್ರಾಬ್ಲಮ್ಗಳಿದ್ದಿತ್ತು. ಬಟ್ ಅದು ನಾವು ಎಷ್ಟು ಮೆಡಿಸಿನ್ ಮಾಡಿದ್ರು ಅದು ರಿಕವರ್ ಆದಾಗೆ ಫೆಬ್ರವರಿ ಇಪ್ಪತ್ತಕ್ಕೆ ಅವ್ರು ತೀರೋದ್ರು ಹೋದ ಇದರಲ್ಲಿ. ಈಗ ಒಂದು ವರ್ಷ ಆಯ್ತು ಅವ್ರು ತೀರೋಗಿ.
ಹಾಂ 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 ಅಮ್ಮ ಅಮ್ಮ ನೀವು ಒಬ್ಬರೇ ಈಗ ಮಗ?
ಹಾ, ನಾನು ಅಮ್ಮನಿಗೆ ನಾ ಒಬ್ಬ ಮಗ, ನನ್ನ ಮಿಸಸ್ ಮತ್ತೆ ನನ್ನ ಮಕ್ಕಳು ಸುಮುಖ ಮತ್ತೆ ಭೂಮಿಕಾ.
ಹಾಂ, ಓಕೆ. ಹಾಂ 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 ಮಕ್ಕಳು ಏನು ಮಾಡ್ತಿದ್ದಾರೆ ಈಗ?
ಮಗಳು ಒಂಬತ್ತನೇ ಕ್ಲಾಸ್, ಎಂಟು ಪಾಸ್ ಒಂಬತ್ತೀಗ.
ಓಕೆ
ಮಗ ನಾಲ್ಕು ವರ್ಷ ಆಗಿ ಐದನೇ ವರ್ಷ ಈಗ ರನ್ನಿಂಗ್.
ಓಕೆ ಓಕೆ.
ಮಿಸಸ್ ಯಕ್ಷಗಾನದ ನಾನು ಅದೇ ಅವಳು ಇವತ್ತು ಅವಳು ಇಲ್ಲ, ಇಲ್ಲಿದ್ದರೆ ನಿಮ್ಗೆ ಅವಳಿಗೆ ಅವಳು ಅವಳು ಹಾಗೆ ನಮಗೆ ಯಕ್ಷಗಾನದ ವಿಭಾಗದ ಬಗ್ಗೆ ನಾನೇನಾದ್ರು ಇದು ಮಾಡಿದರೆ ಅದಕ್ಕೆಲ್ಲ ತುಂಬ ಸಪೋರ್ಟಿವ್ ಆಗಿದ್ಲು, ಖುಷಿ ಪಡ್ತಾಳೆ.
ಹಾಂ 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 ಹಾಂ
ಮತ್ತು ನನಗೆ ಒಂದು ಅರ್ಥದಲ್ಲಿ ಯೋಚನೆ ಮಾಡೋದಿದ್ರೆ ನನಗೆ ಎಲ್ಲ ವಿಭಾಗದಲ್ಲೂ ಅವಳು ಸರಿಸಮಾದ ಜೋಡಿ, ಎಲ್ಲವನ್ನು ಅರ್ಥ ಮಾಡ್ಕೊಂಡು ಇದು ಮಾಡ್ತಾಳೆ.
ವಾ ವಾ. ಹಾಂ ಹಾಂ
ಬಿಡಿ, ಕೆಲವೊಂದು ಅವರ ಆಸೆ ಆಕಾಂಕ್ಷೆಗಳಿರುತ್ತೆ, ಸಣ್ಣ ವೈಮನಸ್ಸುಗಳು ಆಗ್ತಿರುತ್ತೆ.
ಹೌದು ಹೌದು.
ಈಗ ಎಲ್ಲಿ ಎಷ್ಟೋ ಸಲ ನಾವು ನಾವು ಸ್ವಲ್ಪ ಯಕ್ಷಗಾನಕ್ಕೆ ಮಹತ್ವ ಕೊಡೋದು, ಅಭಿಮಾನಿಗಳಿಗೆ ಮಹತ್ವ ಕೊಡೋದು ಹೆಚ್ಚು.
ಹಾಂ
ಇಲ್ಲ ಹೆಂಡತಿ ಮಕ್ಕಳೆಲ್ಲರೂ ಹಾಪ ಅಂತ ಹೇಳಿದ್ರು ಕೂಡ ವಾರಸಾಯಿ ಅಂತೇಳಿ ಹಿಂಗೆ ಮಾಡೋದು ಅಂತ ವಿಭಾಗದಾಗ ಸ್ವಲ್ಪ ಮೈನಸ್ ಇತ್ತು.
<laughs>
ನೀವು ನಮ್ಮನ್ನು ಕರ್ಕ ತಿರುಗಾಟ ಮಾಡೋದಿಲ್ಲ, ತಿರುಗಾಟ ನಾವು ತಿರುಗಾಟಕ್ಕೆ ಹೊರಗಿಲ್ ಮೇಳಕ್ಕೆತ್ತ ಮಾಡೋದು, ಯಜಮಾನ ರಜೆ ಕೊಡೋದಿಲ್ಲ, ಹಿಂಗಿಂದೆಲ್ಲ ಆ ರೀತಿ.
ಓಕೆ ಓಕೆ. ಬೇಡ ಕೆತ್ತ ಮಾಡು. ಹಾಂ
ಬಟ್ ಅವಳು ಎಲ್ಲ ರೀತಿ ನಂಗೆ ಸಪೋರ್ಟ್ ಆಯಿದ್ಲು.
ಹಾಂ
ಮತ್ತು ನಮ್ಮ ಈ ಮನೆಯಲ್ಲಾರು ಅಷ್ಟೇ, ಅತ್ತೆ ಸೊಸೆ ದೇವತಾ ಅನುಗ್ರಹದಿಂದ ಇಲ್ಲಿವರೆಗೆ ಚಂದದಾಗಿದ್ರು.
ಹಾಂ
ಇನ್ನು ಎಷ್ಟು ವರ್ಷ ಇರ್ತಾರೋ ಗೊತ್ತಿಲ್ಲ, ಇದ್ದಷ್ಟು ವರ್ಷ ಅವರೆಲ್ಲ ನಾವೆಲ್ಲ ಒಳ್ಳೆ ಚೆನ್ನಾಗಿರ್ಬೇಕು.
ಹಾಂ ಚೆನ್ನಾಗಿದೆ. ಹೌದು ಹೌದು
ಯಾವುದೇ ರೀತಿಯ ಜಗಳ, ದೊಂಬೆ, ಗಲಾಟೆ, ಇನ್ನು ಆಚೀಚೆ ಮನೆಯವರು ಆ ಇದ್ರೆ ಅವ್ರ ಮನೆ ಅವ್ರ ಮನೆಯವ್ರ ಹಂಗೆ ನಾವಿರ್ಬೇಕಪ್ಪ ಅಂದೇಳಿ ಅಂದ್ಕೊಳ್ಬೇಕಪ್ಪ.
ಹೌದು
ಆ ರೀತಿಯಲ್ಲಿ ನಾವಿರ್ಬೇಕು ಅಂತ ನನ್ನ ಆಸೆ.
ಕರೆಕ್ಟ್. ಮಗ ಮಗಳಿಗೆ ಆಸಕ್ತಿ ಇದೆಯಾ?
ಹಾ, ಮಗಳು ಯಕ್ಷಗಾನದ ವಿಭಾಗದ ಬಗ್ಗೆ ತುಂಬಾ ಇದಿದ್ಲು. ಬಟ್ ಅವಳದ್ದು ಒಳ್ಳೆ ಸ್ವರ ಇತ್ತು.
ಹಾಂ
ಬಟ್ ಅವಳನ್ನು ಯಕ್ಷಗಾನ ಫೀಲ್ಡಿಗೆ ತರಲಿಲ್ಲ ನಾನು.
ಹಾಂ ಹಾಂ ಓಕೆ ಓಕೆ ಹಾಂ
ಬಟ್ ಅವಳ ಸಂಗೀತ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ಸಂಗೀತ ಕಲಿಸ್ತಾ ಇದ್ದೆ. ಒಳ್ಳೆ ಸಂಗೀತ ಇದು ಮಾಡಿ ಮೊನ್ನೆ ಒಂದು ಆನ್ಲೈನ್ ಮುಖಾಂತರವಾಗಿ ಸಂಗೀತ ಸ್ಪರ್ಧಿಸಿ ಆ ಬಹುಮಾನ ಎಲ್ಲ ಪಡೆದೆ.
ಹಾಂ ಹಾಂ
ನಂದೊಂದು ಅಭ್ಯಾಸ ಅಂತ ಕೇಳಿದ್ರೆ, ಈಗ ನಾವು ಅದನ್ನೆಲ್ಲ ಏನ ನನ್ನ ಮಗಳು ಅಲ್ಲಿ ಹೋದಳೆ ತಕೊಂಡ್ಬಂದು ಈ ಥರ ಹೆಗ್ಗಳ ಹೊಚ್ಕೊಳ್ಳೋ ಪ್ರಶ್ನೆ ಇಲ್ಲ.
ಹಾಂ ಇಲ್ಲ.
ಈಗ ಕೆಲವರೆಲ್ಲ ಅದನ್ನ ಹಾಕೊಂಡು ಅಂದ್ರೆ ಅದು ಅದು ಇರ್ಬೋದು, ಖುಷಿ ಇರ್ಬೋದು ಅದಕ್ಕೆಲ್ಲ. ಬಟ್ ಆ ವಿಭಾಗದಲ್ಲಿ ಸ್ವಲ್ಪ ಹಿಂದೆ ಯಾರಿಗಾರು ಕೊಟ್ಟದಿದ್ರೆ, ಎಂಥವ್ರು ಮಾಡೋದಿದ್ರೆ ಅದನ್ನೆಲ್ಲ ಫೇಸ್ಬುಕ್ಕಿಗೆ ಹಾಕೋದು, ವಾಟ್ಸಪ್ಪಿಗೆ ಹಾಕೋದು, ಪ್ರಚಾರ ಮಾಡ್ಕೊಳ್ಳೋದು, ಇದೆಲ್ಲ ನಂದಿಲ್ಲ.
ಹಾಂ ಹಾಂ ಇಲ್ಲ. ಹಾಂ ಓಕೆ
ನಂದಿದ್ದು ಸೀದಾ ಅದೇ ಅದೇ ರೀತಿ ನನ್ನ ಮಗಳು ಅದೆಲ್ಲ ಮಾಡ್ತಾ ಇದ್ಲು. ಬಟ್ ಅವಳಿಗೆ ಬೆನ್ನ ಹಿಂದ್ಗಡೆಯಿಂದ ಪ್ರೋತ್ಸಾಹ ಮಾಡ್ತಾ ಇರ್ತೆ.
ಓಕೆ
ಮಗನೂ ಅಷ್ಟೇ, ಇವಾಗ ಚ ಒಂದಿಷ್ಟು ಚಂಡೆ ಎಲ್ಲ ಇದೆ ಒಂದು, ಅದೆಲ್ಲ ತಂದಿಟ್ಕೆ ಚಂಡೆ ಬಾರಿಸೋದು.
ಓಕೆ
ಫಸ್ಟ್ ನನ್ನೊಟ್ಟಿಗೆ ಸುಜನ್ ಹಾಲಾಡಿ ಇದ್ದ, ಅವ ಚಂಡೆ ಬರ್ತಾನೆ, ನಾನು ಸುಜನ್ ಹಾಲಾಡಿ ಅಂದ್ರೆ ನೀವು ಚಂಡೆ ಬರ್ತಿದ್ದ. ಕಡೆ ಪ್ರಜ್ವಲ್ ಬಂದ, ಈಗ ನೀನು ಚಂಡೆಗ ನಾನು ಪ್ರಜ್ವಲ್ ಚಂಡೆ ಅಂತ ಹೇಳ್ಕೊಂಡು ಚಂಡೆ ಬರ್ತದೆ, ಇದೆಲ್ಲ ಮಾಡ್ತಿದ್ದ.
ಹಾಂ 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 <laughs>
ಅವ ಅವ ಈಗ ಇಲ್ಲಿದ್ದಿದ್ರೆ ನಿಮ್ಗೆ ಇಷ್ಟು ಮಾತಾಡ್ಲಿಕ್ಕೆ ಬಿಡ್ತಲ್ಲ, ಚಂಡೆನೇ ಬರ್ತಿದ್ದ ಆ ರೀತಿಯಲ್ಲಿ ಅವ.
ಹಾಂ <laughs> ಓಕೆ ಓಕೆ ಹಾಂ
ಮತ್ತು ಸ್ವಲ್ಪ ಜೆ ಸಿ ಬಿ ಕ್ರೇಜ್, ಯಾವ ಟೈಪಿನ ಅವನ ಹತ್ರ ಇಲ್ದಿದ್ದ ಜೆ ಸಿ ಬಿ ಇಲ್ಲ, ಅದೆಲ್ಲ ತಂದು ಇದು ಮಾಡೋದು.
ಹಾಂ ಓಕೆ
ಶಾರ್ಪ್ ಇದೆ. ಬಟ್ ಅವ ಸ್ವಲ್ಪ ಪ್ರೀ ಮೆಚ್ಯೂರು, ಏಳು ತಿಂಗಳಿಗೆ ಡೆಲಿವರಿ ಆಗಿದ್ದ ಮಿಸ್ಸಸ್, ಸ್ವಲ್ಪ ಶಾರ್ಪ್ ಇದ್ದ.
ಹಾಂ ಹಾಂ ಓಕೆ ಓಕೆ ಹಾಂ ಓಕೆ.